ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರಾವಳಿ ಶೈಲಿಯಲ್ಲಿ ಚಿಕನ್ ಸುಕ್ಕವನ್ನ ಹೇಗೆ ಮಾಡ್ಬೋದು ಅಂತ ನಾವು ನಿಮ್ಗೆ ತೋರ್ಸ್ಕೊಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಎಣ್ಣೆಗೆ ಉದ್ದಕ್ಕೆ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ. ನಾವಿಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ ಬಳಸಿದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾವಿದಕ್ಕೆ 2 ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಒಂದು ಚಿಕ್ಕ ಗಾತ್ರದ ಶುಂಠಿಯನ್ನ ಹಾಕೊಂಡಿದೀವಿ. 7ರಿಂದ 8 ಎಸಳು ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಇದಕ್ಕೆ ಚಕ್ಕೆಯನ್ನ ಹಾಕೊಂಡಿದೀವಿ. ಚಕ್ಕೆಯನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಮಾಡ್ಕೊಂಡು ಹಾಕೊಂಡಿದೀವಿ. ಹಾಗೆ ಲವಂಗವನ್ನ ಹಾಕೊಂಡಿದೀವಿ. ಸ್ವಲ್ಪ ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಒಂದು 2 ಸ್ಪೂನ್ನಷ್ಟು ಸೋಂಪನ್ನ ಆಡ್ ಮಾಡ್ಕೊಂಡಿದೀವಿ. ಒಂದು ಕಾಲು ಸ್ಪೂನ್ನಷ್ಟು ಮೆಂತ್ಯವನ್ನ ಹಾಕೊಂಡಿದೀವಿ. ಮೆಂತ್ಯನ ಆದಷ್ಟು ಕಮ್ಮಿ ಹಾಕೊಳ್ಳಿ, ಕಹಿ ಆಗುತ್ತೆ. ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಒಣಮೆಣಸಿನಕಾಯಿಯನ್ನ ಹಾಕೋಬೇಕಾಗತ್ತೆ. ಒಣಮೆಣಸಿನಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ನಾವಿಲ್ಲಿ 15ರಿಂದ 20 ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾವಿಲ್ಲಿ 15ರಿಂದ 20 ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಅರ್ಧ ಟೊಮ್ಯಾಟೊವನ್ನ ಹಾಕೋಬೇಕಾಗತ್ತೆ. 3ರಿಂದ 4 ಸ್ಪೂನ್ನಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಈ ರೀತಿ ಹುರಿದುಕೊಂಡಿದ್ದೀವಿ. ಒಣಮೆಣಸಿನಕಾಯಿ ಎಲ್ಲ ಜಾಸ್ತಿ ಹುರಿದುಕೊಳ್ಳೋ ಅವಶ್ಯಕತೆ ಏನೂ ಇರಲ್ಲ. ಈಗ ನಾವಿದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸ್ವಲ್ಪ ಪುದೀನವನ್ನ ಆಡ್ ಮಾಡ್ಕೊಂಡಿದೀವಿ. ಸ್ವಲ್ಪ ಅರಿಶಿನವನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಗ್ರೈಂಡ್ ಆಗಿ ಇರಬೇಕು. ಇದನ್ನ ಇನ್ನೊಂದ್ ಸತಿ ನಾವು ತೆಂಗಿನಕಾಯಿ ತುರಿಯನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಗ್ರೈಂಡ್ ಅಂದ್ರೆ ಜಸ್ಟ್ ಮಿಕ್ಸ್ ಆದ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ನೀರನ್ನ ಆದಷ್ಟು ಕಮ್ಮಿ ಸೇರಿಸ್ಬೇಕಾಗತ್ತೆ. ನಾವು ಸುಕ್ಕವನ್ನ ಮಾಡ್ತಿರೋದ್ರಿಂದ ನೀರನ್ನು ಆದಷ್ಟು ಕಮ್ಮಿ ಸೇರಿಸ್ಬೇಕು. ನೆಕ್ಸ್ಟ್ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಉದ್ದಕ್ಕೆ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ. 1.5 ಈರುಳ್ಳಿಯನ್ನ ಹಾಕೊಂಡಿದ್ದೀವಿ ನಾವಿಲ್ಲಿ. ಹಾಗೆ ಹಸಿಮೆಣಸಿನಕಾಯಿಯನ್ನ 2 ಉದ್ದಕ್ಕೆ ಹೆಚ್ಚಿ ಹಾಕೊಂಡಿದ್ದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಈಗ ಚಿಕನ್ನ ನಾವಿಲ್ಲಿ ಹಾಕೊಂಡಿದೀವಿ. ಇದು ಆಲ್ಮೋಸ್ಟ್ ಅರ್ಧ ಕೆಜಿ ಚಿಕನ್ನ ನಾವಿಲ್ಲಿ ಬಳಸಿದೀವಿ. ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ನಾಟಿ ಕೋಳಿಯನ್ನ ಬಳಸ್ತೀರಾ ಅಂದ್ರೆ ಇದನ್ನ ಮೊದಲೇ ಬೇಯಿಸಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾವಿದಕ್ಕೆ ಗರಂ ಮಸಾಲವನ್ನ ಆ್ಯಡ್ ಮಾಡ್ಕೊಂಡಿದೀವಿ. ಗರಂ ಮಸಾಲಾನ ಸ್ವಲ್ಪ ಆ್ಯಡ್ ಮಾಡಿ ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಆವಾಗಲೇ ಏನು ಮಸಾಲೆಯನ್ನ ಮಾಡಿಟ್ಕೊಂಡಿದ್ವು ಅದನ್ನ ಹಾಕೊಳ್ಬೇಕಾಗತ್ತೆ. ನೋಡಿ, ನೀವೇ ನೋಡ್ತಿರೋ ಹಾಗೆ ಸುಕ್ಕಾದ ಮಸಾಲೆ ತುಂಬಾ ಗಟ್ಟಿಯಾಗಿ ಇದೆ. ಸ್ವಲ್ಪ ಇದಕ್ಕೆ ನೀರನ್ನ ನಾವು ಸೇರಿಸ್ಕೊಂಡಿದೀವಿ ಅಷ್ಟೇ. ಅದಕ್ಕೆ ಆದಷ್ಟು ಗಟ್ಟಿಯಾಗಿ ಮಸಾಲೆಯನ್ನ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಡ್ರೈ ಕನ್ಸಿಸ್ಟೆನ್ಸಿ ಬರ್ಬೇಕಲ್ವಾ, ಸುಕ್ಕ ಅಂದ್ರೆ ಡ್ರೈ ಆಗಿರ್ಬೇಕು. ಸೊ ನೀರನ್ನು ಆದಷ್ಟು ಕಮ್ಮಿ ಹಾಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದೀವಿ. ಚಿಕನ್ ಅಲ್ಲಿ ವಾಟರ್ ಕಂಟೆಂಟ್ ಇರೋದ್ರಿಂದ ಚಿಕನ್ ನೀರನ್ನ ಬಿಟ್ಕೊಳ್ತಿರುತ್ತೆ. ಸೊ ಈಗ ನೀವು ನೋಡ್ತಿರೋ ಹಾಗೆ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಸುಕ್ಕ. ನೋಡಿ, ಈಗ ಚಿಕನ್ ತುಂಬಾ ನೀರನ್ನ ಬಿಟ್ಕೊಳ್ತಿದೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಬೆಂದ ನಂತರ ನಾವಿದಕ್ಕೆ ಟೊಮ್ಯಾಟೊ ಹಾಗೂ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದೀವಿ. ಈ ವಾಟರ್ ಕಂಟೆಂಟ್ ಏನಿದೆಯೋ ಅವೆಲ್ಲ ಡ್ರೈ ಆಗಬೇಕು, ಅಲ್ಲಿ ತನಕ ಇದನ್ನ ನೀವು ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಆದಷ್ಟು ಮೀಡಿಯಂ ಫ್ಲೇಮಲ್ಲಿ ಇದನ್ನ ಇಟ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಇದನ್ನ ಒಂದು 4ರಿಂದ 5 ನಿಮಿಷ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ನೋಡಿ ಈ ರೀತಿ ಡ್ರೈ ಆಗುತ್ತೆ. ಈಗ ಚಿಕನ್ ಸುಕ್ಕ ರೆಡಿ ಆಗಿದೆ ಅಂತ ಅರ್ಥ. ವಾಟರ್ ಕಂಟೆಂಟ್ ಎಲ್ಲ ಫುಲ್ಲು ಕಮ್ಮಿ ಆಗಿದೆ. ನೋಡಿ, ಟೇಸ್ಟಿಯಾದ ಚಿಕನ್ ಸುಕ್ಕ ರೆಡಿ ಆಗಿದೆ. ಕರಾವಳಿ ಶೈಲಿಯಲ್ಲಿ ಟೇಸ್ಟಿಯಾದ ಚಿಕನ್ ಸುಕ್ಕನ ಹೇಗೆ ಮಾಡ್ಬೋದು ಅಂತ ನಾವು ನಿಮ್ಗೆ ತೋರಿಸ್ಕೊಟ್ಟಿದೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching the video.